ಹೋರಾಟಗಾರರಿಗೆ ಗೊತ್ತಿದೆ ನ್ಯಾಯಾಂಗ ವ್ಯವಸ್ಥೆ ಇಷ್ಟು ಕೆಟ್ಟೋಗಿದೆ ಅಂತ. ಉನ್ನತ ಶಿಕ್ಷಣ ಮಂತ್ರಿಗಳ ಮುಂದೆ ನೀನ್ ಚೀಮಾರಿ ಆಗ್ತಾರೆ ಸ್ಟಾಫು, ಬಾತ್ರೂಮ್ನಲ್ಲಿ ನೀರು ವ್ಯವಸ್ಥೆ ಇಲ್ಲ ಅಂತ ಅಲ್ಲಿ ಕೇಳಿದ್ದೆ ತಪ್ಪಾಗೈತಾ? ಆ ಮಂತ್ರಿ ಹೇಳ್ತಾರೆ ಕಾಮ ನೀವು ಮಹಿಳಾ ಕಾಲೇಜಿನಲ್ಲಿ ನಡೆಯೋ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳ್ತಾರೆ. ಇದು ಎಲ್ಲಾ ಮನಗಂಡ ಶಾಸಕರು ಉದ್ರೇಕದಿಂದ ಮಾತಾಡ್ತಾರೆ, ಕಿತ್ತೋಗ್ತಾರೆ ಇನ್ನೊಂದ್ಸರಿ ದೂರ ಹೇಳಿದ್ರೆ ನೀವು ಮಂತ್ರಿಗೆ ಅಂತ ಮಾತಾಡ್ತಾರೆ. ಎಷ್ಟು ಮಾತ್ರ ಇದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಗೌರವ ತೋರಂತ ಶಾಸಕ Kottur Manjunath ಅವರನ್ನ ನಾವು ಪಾಪಸ್ಕಳ್ಳಿ ಇದ್ದಂಗೆ, ಈ ಮನುಷ್ಯ ಪಾಪಸ್ಕಳ್ಳಿ ಇದ್ದಂಗೆ. ಬಂಧುಗಳೇ, ಪಾಪಸ್ಕಳ್ಳಿ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆಲ್ರಿಗೂ ಕೂಡ. ಎಷ್ಟು ಡೇಂಜರ್ ಅಂದ್ರೆ ಅಷ್ಟು ಡೇಂಜರ್ ಇದ್ದಾನೆ ಈ ಮನುಷ್ಯ. ಇಂಥ ಮನುಷ್ಯರನ್ನ ನಾವು ಬೆಳಗ್ಗೆ ಹಾಕ್ಬಿಟ್ಟು ಓಟ್ಗಳು ಹಾಕಿದ್ರಲ್ಲ, ಇವತ್ತು ನಮ್ಮ ಅಕ್ಕನ ತಂಗಿಯವ್ರು ಹೇಳ್ತಾ ಇದ್ರು, ಅಣ್ಣ ನಾವೆಲ್ಲ ಓಟ್ ಹಾಕ್ಬಿಟ್ಟಿದ್ವಿ ಆ ಮನುಷ್ಯನಿಗೆ ಅಂತ. ನಿನಗೆ ನಾಚಿಕೆ ಆಗ್ಬೇಕು, ಆ ನಿನಗೆ ನಾಚಿಕೆ ಆಗ್ಬೇಕು Kottur Manjunath ಅವರೇ. ಆ ಶಾಸಕ ಆಗಿ ಯಾಮಾರಿಸಿ ಏನೋ ಸಿಂಗಪುರ್ ಮಾಡ್ತೀನಿ, ಏನೋ ದುಬಾಯ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟಂತ ಶಾಸಕ ನೀನು ದರ್ಪದಿಂದ ಮೆರೀತಾ ಇದೆಯಲ್ಲ. ಜಿಲ್ಲಾ ಪಂಚಾಯತಿಯಲ್ಲಿ ಎರಡು ಕೋಟಿ ರೂಪಾಯಿಯನ್ನ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ತಂದಂತ ಸ್ಕೀಮನ್ನ ನೀನು ಕಚೇರಿ ಅಭಿವೃದ್ಧಿಗಾಗಿ ಹಿಂಬಾಲಕರಿಗೆ ಕಾಮಗಾರಿ ಕೊಡ್ಬೇಕಂತ ನೀವು ನಿನ್ನ ಭಾವನೆನ ನಾಚಿಕೆ ಆಗ್ಬೇಕಲ್ಲ ನಿನ್ಗೆ ಶಾಸಕರಾದಂತ ಅವಾಗ. ಹಿಂಬಾಲಕರಿಗೆ ಕಾಮಗಾರಿ ಕೊಡೋದೇ ಅಭಿವೃದ್ಧಿನ? ಕಳಪೆ ಕಾಮಗಾರಿ ಮಾಡಿ ಲೂಟಿ ಹೊಡೆದೇ ಅಭಿವೃದ್ಧಿನ? ಎಲ್ಲಿ ಶಾಸಕ ನಿನ್ಗ ನಿನ್ಗೆ ಘನತೆ ಎತ್ತಾಗ ಶಾಸಕ ಆಗಿದ್ದಿದ್ರೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದಾಗ, ಹೈಕೋರ್ಟ್ ನಿನ್ನ ಪಿಟಿಷನ್ ವಜಾ ಆದಾಗ ನೀನು ರಾಜೀನಾಮೆ ಕೊಡ್ಬೇಕಾಗಿತ್ತು. ಅವತ್ತು ಒಪ್ಕೊಂತಾ ಇದ್ದೀವಿ ನಿನ್ನ ಎಂತ ಶಾಸಕ ನೀನು ಅಂತ. ನಾಚಿಕೆ ಇಲ್ಲ ಶಾಸಕ ನೀನು. ಇಡೀ ಸಮುದಾಯ ಏನು ದಲಿತ ಸಮುದಾಯ ಪರಿಶಿಷ್ಟ ಜಾತಿಯ ಅಧಿಕಾರವನ್ನ ಕಸಿದುಕೊಂಡಂತ ನೀನು ಕ್ರಿಮಿನಲ್ ಇದೀಯ ನೀನು ಶಾಸಕ ನೀನು. ನಿನ್ನ ಯಾವತ್ತು ಕೂಡ ಜನ ಕ್ಷಮಿಸೋದಿಲ್ಲ. ಮೊನ್ನೆ ಯಾಮಾರಿಸಿದೀಯ ಮೊನ್ನೆ ಚುನಾವಣೆಯಲ್ಲಿ, ಆ ಯಾಮಾರಿದಂತ ಒಬ್ಬ ಮುಸ್ಲಿಂ ಬಾಂಧವರನ್ನ ನೀನು ತಾಲಿಬಾನ್ ಹೋಲಿಸ್ತೀಯಲ್ಲ ರೇ. ನಿನ್ನ ನಿನ್ನಂತ ಕೆಟ್ಟ ಮನುಷ್ಯ ಇನ್ಯಾರನ್ನ ಇದ್ದಾರಾ? ತಾಲಿಬಾನ್ ಅಂದ್ರೆ ಏನ್ರಿ? ಮುಸ್ಲಿಮ್ಸ್ ಎಲ್ಲ ತಾಲಿಬಾನ್ಗಳು ಹಂಗಾದ್ರೆ ಇಲ್ಲಿ? ಆ ಯಾಕೆ ಅವರೆಲ್ಲ ನಿಮ್ಗೆ ಓಟ್ ಕೊಟ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಓಟ್ ಕೊಟ್ರಲ್ಲ, ಇದು ನಿನ್ ಕೊಟ್ಟಂತ ಶಬಾಷ್ಗಿರಿನ ಅವ್ರಿಗೆ? ಆ ತಾಲಿಬಾನ್ ಅಂತ ಏನ್ರಿ? ಆರ್ ಎಸ್ ಎಸ್ ಏಜೆಂಟ್ ನಾನು ಅಂತ ಹೇಳ್ತೀಯ, ಹೌದು ನನ್ನ ಹಿಸ್ಟ್ರಿ ಅಂತ ಹೇಳ್ತೀಯ, ನಾನ್ ಮಾಡಿದೀನಿ ಹೌದು, ನನ್ ಗಂಡ್ಸೋದು ಇನ್ಯಾರು ಗಂಡ್ಸಿಲ್ಲ ಅನ್ರಿ. ಮಲೇಷ್ಯಾದಲ್ಲಿ ಕರ್ಕೊಂಡೋಗಿ ಏನೇನ್ ಮಾಡ್ತಾ ಇದೀಯಾ, ಏನು ಹುಟ್ಟಾಕ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಎಲ್ಲಾ ಜಾಮ ಸಣ್ಣ ಜಾಮರಿಗೂ ಗೊತ್ತಿದೆ, ನಿನ್ನ ಹಿಂಬಾಲರು ಕೂಡ ಸಹ ಗೊತ್ತಿದೆ. ಅಂತ ಶಾಸಕರನ್ನ ಏನು ಘನತಾವೆತ್ತ ರಾಜ್ಯಪಾಲರು ನಾವು ಇಪ್ಪತ್ನಾಲ್ಕನೇ ತಾರೀಕು ಮೆಮೊರಾಂಡಮ್ ಕೊಟ್ಟಿದೀವಿ. ಇದು ಕೂಡ ಇವತ್ತು ಮೆಮೊರಾಂಡಮ್ ಕೊಟ್ಟು ರಾಜ್ಯಪಾಲರು ಕಳಿಸ್ತಾ ಇದೀವಿ. ಶಾಸಕ ಸ್ಥಾನದಿಂದ ಇವನು ಅನರ್ಹಗೊಳಿಸಬೇಕು. ಶಾಸಕ ಸ್ಥಾನಕ್ಕೆ ಅನ್ಬಿಟ್ಟು ಇವನು ಸಂವಿಧಾನವನ್ನ ಯಾರು ವಿರೋಧ ಮಾಡ್ತಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಶಾಸಕರು. ಇವ್ರ ಘನತೆ ಗೌರವ ಏನಿಲ್ಲ ಬಂಧುಗಳೇ. ನಾವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಇನ್ನೇನ್ ನ್ಯಾಯಾಲಯ ತೀರ್ಪನ್ನ, ನ್ಯಾಯಾಲಯದ ವ್ಯವಸ್ಥೆಯನ್ನ ನಾವು ಎತ್ತಿದೀವಿ ಅಂದ್ರೆ ಜನಸಾಮಾನ್ಯರನ್ನ ಮಾರಾಟ ಮಾಡ್ತಾನೆ ಈ ಮನುಷ್ಯ. ಆದ್ರಿಂದ ಈ ಕೊತ್ತೂರು ಮಂಜುನಾಥ್ ಅನರ್ಹಗೊಳಿಸೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ, ಹಂತ ಹಂತವಾಗಿ ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ನಮ್ಮ ವೆಂಕಟೇಶ್ ಅವರು, ಮತ್ತೆ ನಮ್ಮ ಚಿಕ್ಕನಾರಾಯಣ ಅವರು, ನಮ್ಮ ಸದಾಶಿವ ಅವರು, ಮತ್ತೆ ನಮ್ಮ ದತ್ತನಾಥ ಸ್ವಾಮಿ, ಚೇತನ್ ಬಾಬು ಅವರು. ಇವತ್ತೆಲ್ಲ ನಾವು ಹದಿಮೂರರಿಂದ ಶಾಸಕ Kottur Manjunath ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾವತ್ತೂ ನಾನು ತೆಗೆಡ್ಲಿಲ್ಲ. ಇವತ್ತು ಒಬ್ಬರು ಮನುಷ್ಯನ ಪ್ರಾಣ ತೆಗಿಬೋದು, ನಿನ್ನ ಮನ್ಸು ಮಾಡಿದ್ರೆ ಒಬ್ಬ ಮನುಷ್ಯನ ಪ್ರಾಣ ತೆಗಿಬೋದು. ಇಡೀ ಸಮುದಾಯ ಪ್ರಾಣವನ್ನು ಯಾವತ್ತೂ ನೀನು ತೆಗಿಯೋಕ್ಕಾಗೋದಿಲ್ಲ, ನಿನ್ನ ಕೈಲಿ ಏನೂ ಆಗೋದಿಲ್ಲ. ನೀನು ಇವತ್ತು ಹೇಳ್ತಾ ಇದ್ದೀನಿ, ನೀನು ಅಗೌರವ ತೋರಿದ್ಯಾ, ಗುರುವಿಗೆ ಅಗೌರವ ತೋರಿದ್ಯಾ, ಈ ಗುರು ಶಿಸ್ತು ಬೋಧನೆ ಅನ್ನೋದು ನಿನಗಿಲ್ಲ. ಆದ್ರಿಂದ ಕೂಡಲೇ ರಾಜೀನಾಮೆ ಕೊಟ್ಟು ಬೇರೆ ಷರತ್ತಾಗಿ ಗುರುಗಳು. ಇವತ್ತು ನೋಡ್ರೆ ಇನ್ನೊಂದು ನಮ್ಗೆ ಮರೆಯಲಾಗದ ದಿನ ಏನಪ್ಪ ಅಂದ್ರೆ ನಾಳೆ ಶಿಕ್ಷಣ ದಿನಾಚರಣೆ. ಆ ಶಿಕ್ಷಣ ದಿನಾಚರಣೆಗೆ ಇವನಿಗೆ welcome, ಮುಖ್ಯ ಅತಿಥಿಗಳಾಗಿ ಹೋಗ್ತಾನೆ. ಯಾ ದೊಡ್ಡ ಮನುಷ್ಯನಾಗಿ ನೀನು ಹೋಗ್ತೀಯ, ನೀನು ನಾಚಿಕೆ ಶಾಸಕ ನೀನು. ಆ ಆ ಸಭೆಯಾಗಿ ನೀನು ಹೋದ್ರೆ ನಿನ್ಗೆ ನಿನ್ನಂತ ಚಂಡ ಬೇರೆ ಇಲ್ಲ ಅಂತೇಳಿ ಇವತ್ತು ಏನು ನೀವು ಅವಕಾಶ ಕೊಟ್ಟಿದ್ದೀರಿ ಸಾಂಕೇತಿಕ ಧರಣಿಗೆ ಎಲ್ರಿಗೂ ಒಂದ್ಸರಿ ಜೈ ಭೀಮ್, ಜೈ ಭಾರತ್.